ಸ್ನೇಹಿತರೆ, ನಮ್ಮ ಕಾರವಾರದ ಮಹಿಳಾ Patanjali ಯೋಗ ತರಗತಿಯವರು akashavani ಕಾರವಾರಕ್ಕೆ ಒಂದು ಸುಂದರ ಕಾರ್ಯಕ್ರಮವನ್ನು ನೀಡಿದರು. ಅದನ್ನೀಗ ಈ ವಿಡಿಯೋದಲ್ಲಿ ನೋಡಿ.
ಮಾನವನ ಜೀವನದಲ್ಲಿ ಯೋಗ ಒಂದು ಪ್ರಮುಖ ಸ್ಥಾನವನ್ನು ಅನಾದಿ ಕಾಲದಿಂದಲೂ ಪಡೆದು ಬಂದಿದೆ. ಅದರಲ್ಲೂ ಈಗಿನ ಕಾಲದಲ್ಲಿ ಮಹಿಳೆಯರಿಗೆ ಯೋಗದಿಂದ ಆರೋಗ್ಯದಲ್ಲಿ ಏನೇನು ಲಾಭ ಇದೆ ಎಂದು ಮನವರಿಕೆ ಮಾಡಿಸಲು ಮಹಿಳೆಯರ ಜೀವನದಲ್ಲಿ ಯೋಗದ ಮಹತ್ವ ಎಂಬ ಶೀರ್ಷಿಕೆಯುಳ್ಳ ಒಂದು ಸುಂದರವಾದ ಕಿರುನಾಟಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇವೆ. ಮೊದಲನೇದಾಗಿ ಪಾತ್ರ ಪರಿಚಯ. ಮೇಡಮ್ ಆಗಿ ಶ್ರೀಮತಿ ಸುಮಾ ಆರ್ ನಾಯಕ್, ಸುಲೋಚನಾ ಶ್ರೀಮತಿ ಸೀಮಾ ಶೆಟ್ಟಿಯವರು, ಶ್ರೀಮತಿ ಸಂಗೀತಾ ಪಾತ್ರ ಶ್ರೀಮತಿ ನೀತಾ ಶೆಟ್ ನಿಭಾಯಿಸ್ತಾ ಇದ್ದಾರೆ, ಶ್ರೀಮತಿ ನಂದಿನಿ ಸವಿತಾ ಮುದಕ್ಕಣ್ಣನವರ್, ಶ್ರೀಮತಿ ಶೀತಲ್ ಆಗಿ ಶ್ರೇಯಾ ಪಾಟೀಲ್ ಅವರು, ಶ್ರೀಮತಿ ಪ್ರಮೀಳಾ ಆಗಿ ಪ್ರೀತಿ ಶೆಟ್ಟಿಯವರು ಭಾಗವಹಿಸ್ತಾ ಇದ್ದಾರೆ.
ತಾಯಂದಿರು ತಮ್ಮ ತಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಲು ಶಾಲೆಯಲ್ಲಿ ಸೇರಿದ ಸಮಯ. ಓ, ಇನ್ನೂ ಗಂಟೆ ಬಾರಿಸಿಲ್ವಾ?
ಇನ್ನೂ 15 ನಿಮಿಷ ಇದೆ ಅಲ್ವಾ ಸುಲೋಚನಾ ಅವರೇ?
ಓ, ಹೌದು ಹೌದು ಸಂಗೀತಾ ಅವರೇ. ಇವತ್ತೇನು ನಮ್ಮ ಅಖಿಲ ತಾಯಿ ಯೋಗ ಟೀಚರ್ ಕೂಡ ಬಂದಿದ್ದಾರೆ.
ಹೌದು, ಇವತ್ತು ಸುಮಾ ಮೇಡಮ್ ಬಿಡುವು ಮಾಡಿಕೊಂಡು ಮಗನ್ ಕರ್ಕೊಂಡು ಹೋಗ್ಲಿಕ್ಕೆ ಅವರೇ ಬಂದಿದ್ದಾರೆ.
ನಮಸ್ಕಾರ ಎಲ್ಲರಿಗೂ, ಆರಾಮಿದ್ದೀರಾ?
ನಮಸ್ತೆ ಮೇಡಮ್.
Hello madam.
ಏನಿವತ್ತು ಮೇಡಮ್ ನೀವೇ ಬಂದಿದ್ದೀರಿ ಸ್ಕೂಲ್ಗೆ?
ಇವತ್ತು ನನ್ನ ಮಗನ ಹುಟ್ಟಿದಬ್ಬ, ಹೀಗಾಗಿ ಅವನ ಸ್ಪೆಷಲ್ ಡೇಗೆ ನಾನೇ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಹೌದಾ ಮೇಡಮ್? ನಾನೊಮ್ಮೆ ನಿಮ್ಮ ಯೋಗ ತರಗತಿಗೆ ಬರಬೇಕಾಗಿದೆ, ತುಂಬ ಸಮಸ್ಯೆಯಲ್ಲಿದ್ದೇನೆ.
ಓ, ಖಂಡಿತ ಬನ್ನಿ. ಮಹಿಳೆಯರಿಗಿರುವ ಸಮಸ್ಯೆಗಳ ಬಗ್ಗೆ ನಾನು ನಿಮ್ಮೆಲ್ಲರೊಂದಿಗೆ ಚರ್ಚೆ ಮಾಡಬೇಕಂತಾನೇ ಇದ್ದೆ. ನಿತ್ಯ ಯೋಗ, ಧ್ಯಾನ, ಪ್ರಾಣಾಯಾಮ ಇವೆಲ್ಲ ಮಹಿಳೆಯರ ಆರೋಗ್ಯದ ಮೇಲೆ ತುಂಬ ಪ್ರಭಾವ ಬೀರುತ್ತವೆ. ಅಷ್ಟಲ್ಲದೆ ಇಡೀ ಕುಟುಂಬದ ಜವಾಬ್ದಾರಿ ಮಹಿಳೆಯೇ ನಿಭಾಯಿಸಬೇಕಲ್ವಾ? ಹೀಗಾಗಿ ಅವಳು ಆರೋಗ್ಯವಾಗಿರಬೇಕು.
ಹೌದು ಹೌದು, ನಾವು ಮಹಿಳೆಯರು ಸ್ವಸ್ಥವಾಗಿದ್ದರೆ ತಾನೇ ಮಕ್ಕಳನ್ನು ನೋಡ್ಕೊಳ್ಳಿಕ್ಕಾಗೋದು. ಹೌದು ಮೇಡಮ್, ಬರ್ತೇವೆ. ಆದರೆ ನೀವು ಯಾವಾಗ ಫ್ರೀ ಆಗ್ತೀರಾ?
ಇವತ್ತು ಸಂಜೆ ನಮ್ಮ ಯೋಗ ಕ್ಲಾಸಿಗೆ ಬನ್ನಿ. ಸಂಜೆ 5ರಿಂದ 6:30 ತನಕ ನಾವು ಯೋಗ ಕ್ಲಾಸ್ ನಡೆಸ್ತಾ ಇರ್ತೇವೆ. ಅಲ್ಲೇ ಬನ್ನಿ, ಮಾತಾಡೋಣ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಓ, ಬನ್ನಿ ಬನ್ನಿ, ಒಳಗೆ ಬನ್ನಿ, ಕೂತ್ಕೊಳ್ಳಿ.
ಮೇಡಮ್ ನಮಸ್ಕಾರ. ಇವಳು ನಂದಿನಿ, ನನ್ನ ಫ್ರೆಂಡ್. ಇನ್ನು ಇವಳು ನಿಮಗೆ ಗೊತ್ತಲ್ವಾ, ಬೆಳಿಗ್ಗೆ ಸಿಕ್ಕಿದವಳು ಸಂಗೀತ.
ನಮಸ್ತೆ ಮೇಡಮ್. ಇವಳು ನನ್ನ ಫ್ರೆಂಡ್ ಶೀತಲ್ ಅಂತ. ಇವಳಿಗೂ ಸ್ವಲ್ಪ ಸಮಸ್ಯೆ ಇದೆ. ನಾವಿಬ್ಬರು ಯೋಗ ಕ್ಲಾಸಿಗೆ ಹೋಗ್ತೇವೆ ಅಂತ ಹೇಳಿದ ಕೂಡಲೇ ಇವಳು ನಮ್ಮ ಜೊತೆ ಬಂದಿದ್ದಾಳೆ. ಅದಕ್ಕೆ ಇವಳನ್ನು ಕೂಡ ಕರ್ಕೊಂಡು ಬಂದಿದ್ವಿ.
ಹಾಂ ಸರಿ. ಮಹಿಳೆಯರ ಕೆಲವು ಸಮಸ್ಯೆಗಳನ್ನು ಖಂಡಿತ ಯೋಗದಿಂದ ಗುಣಪಡಿಸ್ಬೋದು. ಏನು ಸಮಸ್ಯೆ ಇತ್ತು ಹೇಳಿ?
ಮೇಡಮ್, ಅದು ನನಗೆ ತುಂಬ ಮಂಡಿ ನೋವು ಮತ್ತು ಸೊಂಟ ನೋವು ಕೂಡ ಇದೆ. ಸಾಧಾರಣ 1-1.5 ವರ್ಷ ಆಯಿತು. ಏಳೋದು ಕೂತ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ. ಬೆಳಿಗ್ಗೆ ಎದ್ದು ಕೂಡಲೇ ತುಂಬ ನೋವು ಇರ್ತದೆ. ಇದಕ್ಕೇನಾದರೂ ಪರಿಹಾರ ಹೇಳಿ ಮೇಡಮ್ ಪ್ಲೀಸ್.
ಮಂಡಿ ನೋವಿಗೆ ನೀವು ಮೊದಲು ವಜ್ರಾಸನದಲ್ಲಿ ಕುಳಿತುಕೊಳ್ಳಿಕ್ಕೆ ಕಲಿಯಬೇಕು. ನಮ್ಮ ಕ್ಲಾಸಿನಲ್ಲಿ ಬಹಳಷ್ಟು ಮಂದಿಗೆ ಮೊದಲು ವಜ್ರಾಸನದಲ್ಲಿ ಕುಳಿತುಕೊಳ್ಳಲೇ ಆಗ್ತಿರಲಿಲ್ಲ. ಈಗ ಎಲ್ಲರೂ ಎಷ್ಟು ಆರಾಮಾಗಿ ಕುಳಿತುಕೊಳ್ತಾ ಇದ್ದಾರೆ. ಹಾಗೆ ಧನುರಾಸನ, ತ್ರಿಕೋನಾಸನ, ಗೋಮುಖಾಸನ ಎಲ್ಲ ರೂಢಿ ಮಾಡಿಕೊಳ್ಬೇಕು. ಮಂಡಿ ನೋವು ಇದ್ದರೂ ನಿಮ್ಗೆ ಅನಿಸಿದ್ರೂ ಇವೆಲ್ಲ ಮಾಡುವುದರಿಂದ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಸೊಂಟ ನೋವು ಈ ವಯಸ್ಸಲ್ಲಿ ಎಲ್ರಿಗೂ ಬರುತ್ತೆ. ಇದಕ್ಕೆ ಭುಜಂಗಾಸನ, ಅರ್ಧ ಚಕ್ರಾಸನ, ಅಧೋಮುಖ ಶ್ವಾನಾಸನ ಮಾಡುವುದರಿಂದ ಆರಾಮ್ ಸಿಗುತ್ತೆ.
ಹೌದಾ ಮೇಡಮ್? ನನಗೀಗ ಮೆನೋಪಾಸ್ ಟೈಮ್, ತುಂಬ ಸಮಸ್ಯೆಯಲ್ಲಿದ್ದೇನೆ. ಯಾವಾಗಂದರೆ ಯಾವಾಗ ಮುಟ್ಟಿನ ಸಮಸ್ಯೆ ಎದುರಾಗುತ್ತೆ. ಕೆಲವೊಮ್ಮೆ ತಿಂಗಳಿಗೆ 2 ಸಲ ಆದರೆ ಇನ್ನು 6 ತಿಂಗಳ ತನಕ ಮುಂದೆ ಹೋಗುತ್ತೆ. ಹಾಗೆ ಮುಟ್ಟಿನ ಸಮಯದ ಸ್ರಾವ ಕೂಡ ಹೆಚ್ಚಾಗಿದ್ದು 10-15 ದಿನಗಳ ತನಕ ಮುಂದುವರಿಯುತ್ತೆ. ಇದು ನನಗೀಗ ಒಂಥರ ಮಾನಸಿಕ ಕಿರಿಕಿರಿ ಉಂಟು ಮಾಡಿದೆ.
ಇಂಥ ಟೈಮಲ್ಲಿ ಮಹಿಳೆಯರಿಗೆ ಮನಸ್ಸಿಗೆ ಒಂಥರ ಕಿರಿಕಿರಿ ಇರುವುದು ಸಹಜ. ಹಾಗಾಗಿ ಧ್ಯಾನ, ಪ್ರಾಣಾಯಾಮ ಮಾಡಬೇಕು. ಶ್ರಾವ ನಿಂತ ನಂತರ ಸೂರ್ಯ ನಮಸ್ಕಾರ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಪ್ರಾಣಾಯಾಮ ಮತ್ತು ವ್ಯಾಯಾಮ ಎರಡು ಒಟ್ಟೊಟ್ಟಿಗೆ ಆಗುತ್ತೆ. ಸೂರ್ಯ ನಮಸ್ಕಾರದಿಂದ ದೇಹದಲ್ಲೆಲ್ಲ ಉತ್ತಮ ರಕ್ತ ಸಂಚಾರ ಆಗ್ತಾ ಇರುತ್ತೆ, ಮುಖದಲ್ಲೂ ತೇಜಸ್ಸು ಬರುತ್ತೆ ಮತ್ತು ಕೆಲವು ಆಸನಗಳಿಂದನೂ ಪರಿಹಾರ ಕಂಡುಕೊಳ್ಬೋದು. ಜೊತೆಗೆ ಒಳ್ಳೆಯ ಆಹಾರ ಅಂದರೆ ಪೌಷ್ಟಿಕತೆಯ ಕಡೆ ಗಮನ ಕೊಡಬೇಕು. ಮೊಳಕೆ ಕಾಳು, ಡ್ರೈ ಫ್ರೂಟ್ಸು, ಮೊಸರು ಮತ್ತು ಅಗಸೆ ಬೀಜ ತಿನ್ನಿ. ಹೆಚ್ಚು ನೀರನ್ನು ಕುಡಿಯಿರಿ.
ಮೇಡಮ್, ನಾನು ನಂದಿನಿ, ಸ್ವಲ್ಪ ತೂಕ ಕಡಿಮೆ ಮಾಡಬೇಕು ಅಂತಿದ್ದೀನಿ. ಇದಕ್ಕೆ ಯಾವ ಯಾವ ಆಸನಗಳು ಉಪಕಾರಿಯಾಗುತ್ತವೆ ತಿಳಿಸಿ ಮೇಡಮ್.
ಇದಕ್ಕೆ ನೀವು ದಿನಾಲೂ ಕ್ಲಾಸಿಗೆ ಬಂದರೆ ತುಂಬ ಒಳ್ಳೆಯದು. ಸರಿಯಾಗಿ ಎಲ್ಲ ಆಸನಗಳನ್ನು ಮಾಡಬೇಕು. ಕಪಾಲಭಾತಿ, ಧನುರಾಸನ, ಪಾದವೃತ್ತಾಸನ ತಪ್ಪದೇ ಮಾಡಬೇಕು. ಖಂಡಿತ ತೂಕ ಇಳಿಸಿಕೊಳ್ಬೋದು. ಜೊತೆಗೆ ಆಹಾರವನ್ನು ಮಿತವಾಗಿ ಸೇವಿಸಬೇಕು. ಇವರನ್ನು ನೋಡಿ, ನಮ್ಮ ಪ್ರಮೀಳಾ ಅವರು ಮೊದಲು ಬರುವಾಗ ಹೇಗಿದ್ದರು, ಈಗ ಹೇಗಾಗಿದ್ದಾರೆ ಅಂತ.
ಹೌದು ಮೇಡಮ್, ನನಗೆ ತೂಕದ ಸಮಸ್ಯೆ ಇತ್ತು. ನಾನು ಯೋಗ ಕ್ಲಾಸ್ ಸೇರಿಕೊಂಡು ಈಗ 1.5 ವರ್ಷ ಆಗಿದೆ. ದಿನಾಲೂ ಕ್ಲಾಸಿಗೆ ಬರುತ್ತೇನೆ. ಇದರಿಂದ ನನ್ನ ತೂಕದಲ್ಲಿ ಬಹಳಷ್ಟು ವ್ಯತ್ಯಾಸವನ್ನು ನಾನು ಕಂಡುಕೊಂಡಿದ್ದೇನೆ. ಅದರ ಜೊತೆಗೆ ಆತ್ಮವಿಶ್ವಾಸ ಮತ್ತು ಮುಖದಲ್ಲಿ ಚೈತನ್ಯವನ್ನು ಕೂಡ ಬೇರೆಯವರು ನನ್ನನ್ನು ನೋಡಿ ಗಮನಿಸಿ ತಿಳಿಸಿದ್ದಾರೆ. ಮತ್ತೊಂದು ಮಹತ್ವದ ವಿಷಯ ಎಂದರೆ, ಈಗ ನಾನು ನನಗೆ ಇಷ್ಟವಾದ ಉಡುಪನ್ನು ಕೂಡ ಧರಿಸುತ್ತೇನೆ.
ಮೇಡಮ್, ನಾನು ಶೀತಲ್. ನನಗೆ ಶೀತದ ಸಮಸ್ಯೆ.
ಹೆಸರಿನ ಜೊತೆಗೆ ಶೀತ ತಗೊಂಡೇ ಬಂದಿದ್ರಲ್ಲ, ಯಾಕೆ, ಏನು ತೊಂದರೆ ಆಗ್ತಾ ಇದೆ?
ನನಗೆ ಬೆಳಿಗ್ಗೆ ಎದ್ದ ಕೂಡಲೇ ಸೀನು, ತಲೆನೋವು ಶುರು ಆಗತ್ತೆ, ಕೆಮ್ಮು ಶುರು ಆಗತ್ತೆ. ಇದಕ್ಕೆ ಏನು ಮಾಡಲಿ? ಪರಿಹಾರ ತಿಳಿಸಿ. ನನಗೆ ಸೈನಸ್ ಮತ್ತು ಥೈರಾಯ್ಡ್ ಸಮಸ್ಯೆ ಕೂಡ ಇದೆ.
ಸೀನು, ತಲೆನೋವು, ಸೈನಸ್ ಸಮಸ್ಯೆಗೆಲ್ಲ ಜಲನೀತಿ ಮಾಡಿದರೆ ತುಂಬ ಒಳ್ಳೆಯದು. ಇದಕ್ಕೆ ಕಪಾಲಭಾತಿ ಪ್ರಾಣಾಯಾಮದಿಂದನೂ ಒಳ್ಳೆಯ ಪರಿಹಾರ ಇದೆ. ಕಪಾಲಭಾತಿ ಪ್ರಾಣಾಯಾಮದಿಂದ ವಾತ, ಪಿತ್ತ, ಕಫ ಎಂಬ ತ್ರಿದೋಷಗಳು ನಿವಾರಣೆಯಾಗುತ್ತವೆ. ಇನ್ನು ಥೈರಾಯ್ಡ್ ಸಮಸ್ಯೆನೂ ಕಪಾಲಭಾತಿಯಲ್ಲಿ ತುಂಬಾ ಕಡಿಮೆ ಆಗುತ್ತೆ. ಹಾಗೆ ಆಸನಗಳಲ್ಲಿ ಥೈರಾಯ್ಡ್ ಸಮಸ್ಯೆಗೆ ಸರ್ವಾಂಗಾಸನ, ಹಲಾಸನ ಮತ್ತು ಸೇತುಬಂಧಾಸನ ಮಾಡಿದರೆ ಒಳ್ಳೆಯದು. ಸರ್ವಾಂಗಾಸನದಿಂದ ರಕ್ತವು ಕಾಲುಗಳಿಂದ ತಲೆ ಕಡೆಗೆ ಹರಿಯುವುದರಿಂದ ಥೈರಾಯ್ಡ್ ಪ್ರಭಾವ ಕಡಿಮೆ ಆಗ್ತಾ ಇರುತ್ತೆ.
ಮೇಡಮ್, ನಿಮ್ಮ ಯೋಗ ತರಗತಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಎಷ್ಟು ಜನ ಹೆಣ್ಮಕ್ಳು ಸೇರಿದಾರಲ್ವಾ?
ನನಗೂ ಸೇರಬೇಕು ಅನಿಸ್ತಿದೆ ಮೇಡಮ್.
ಖಂಡಿತ ಬನ್ನಿ, ನೀವು ಸೇರಿಕೊಳ್ಳಿ. ನೀವು ಇಲ್ಲಿ ಬಂದು ವ್ಯಾಯಾಮ, ಯೋಗಾಸನ, ಪ್ರಾಣಾಯಾಮಗಳನ್ನು ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬಹುದು.
ಹೌದು, ನಾವೆಲ್ಲ ಇಲ್ಲಿ ಬಂದು ಯೋಗ ಪ್ರಾಣಾಯಾಮಗಳನ್ನು ದಿನಾಲೂ ಮಾಡುವುದರಿಂದ ನಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಬದಲಾವಣೆ ಕಂಡುಕೊಂಡಿದ್ದೇವೆ. ನೀವು ಬನ್ನಿ.
ಹೌದು ಪ್ರಮೀಳಾ ಅವರೇ, ನೀವು ಹೇಳಿದ್ದು ನಿಜ. ಇಲ್ಲಾಂದ್ರೆ ನಾವು ಮಹಿಳೆಯರು ಮನೆಯಲ್ಲೇ ಕೂತ್ಕೊಂಡು ಮನೆ ಕೆಲಸ, ಮಕ್ಕಳು, ಶಾಲೆ, ಇಲ್ಲಾಂದ್ರೆ ಅಕ್ಕಪಕ್ಕದವ್ರ ಜೊತೆ ಹರಟೆ ಹೊಡಿತಾ ಇರ್ತೀವಿ. ಇಲ್ಲಾಂದ್ರೆ ಈಗ ಇದೆಯಲ್ಲ ಒಂದು ಡಬ್ಬ ಬಂದಿದೆ, ಮೊಬೈಲ್ ಅಥವಾ TV serial ನೋಡ್ತಾ ಸಮಯ ಹಾಳು ಮಾಡ್ತೀವಿ. ಇನ್ನು ಮುಂದೆ ಆದ್ರೂ ನಮ್ಮ ಬಿಡುವಿನ ಸಮಯ ನಮ್ಮ ಆರೋಗ್ಯ ಮತ್ತು ನಮ್ಮ ಸಂತೋಷಕ್ಕಾಗಿ ಬಳಸುವ.
ಮೇಡಮ್, ನಾನು ಇನ್ನೊಂದು ಕೇಳಬೇಕಂತಿದ್ದೀನಿ. ನನ್ನ ಮಗಳು ಮೊಬೈಲ್ ಬಿಟ್ಟು ಇರೋದೇ ಇಲ್ಲ. ಅವಳಿಗೆ ಅಭ್ಯಾಸದ ಕಡೆ ಏಕಾಗ್ರತೆ ಹೇಗೆ ಬರುವ ಹಾಗೆ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ನಂದಿನಿ ಅವರೇ, ಇದು ನಿಮ್ಮ ಒಬ್ಬರ ಮನೆ ಸಮಸ್ಯೆ ಅಲ್ಲ, ಎಲ್ಲರ ಮನೆ ಸಮಸ್ಯೆ ಆಗ್ಬಿಟ್ಟಿದೆ. ಸುಮಾ ಮೇಡಮ್, ನೀವು ಇದಕ್ಕೊಂದು ಪರಿಹಾರ ಹೇಳಲೇಬೇಕು.
ಸರಿ, ಯೋಗಕ್ಕೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಮಕ್ಕಳಾಗಲಿ ಹಿರಿಯರಾಗಲಿ ಅವರವರ ವಯಸ್ಸಿಗೆ ತಕ್ಕ ಹಾಗೆ ಮಾಡ್ಬೋದು. ಇನ್ನು ಮಕ್ಕಳಿಗೆ ಏಕಾಗ್ರತೆ ಹೆಚ್ಚಿಸಬೇಕೆಂದರೆ ನಮ್ಮಲ್ಲಿ ಧ್ಯಾನ, ಪ್ರಾಣಾಯಾಮ, ಆಸನದಿಂದ ಹಲವಾರು ಪರಿಹಾರಗಳಿವೆ. ಏಕಾಗ್ರತೆ ಹೆಚ್ಚಿಸಲಿಕ್ಕೆ ವೃಕ್ಷಾಸನ, ಭ್ರಾಮರಿ ಪ್ರಾಣಾಯಾಮ ಸಹಾಯ ಮಾಡುತ್ತವೆ. ಹಾಗೆ ಸರ್ವಾಂಗಾಸನ, ಶೀರ್ಷಾಸನ ಇವುಗಳು ನೆನಪಿನ ಶಕ್ತಿ ಹೆಚ್ಚಿಸುತ್ತವೆ. ಮುಖ್ಯವಾಗಿ ಮಕ್ಕಳಿಗೆ ಹೈಟ್ ಹೆಚ್ಚಾಗಬೇಕೆಂದರೆ ಪಶ್ಚಿಮೋತ್ತಾನಾಸನ, ತಾಡಾಸನ ದಿನಾಲೂ ಮಾಡಿಸಬೇಕು.
ಅಂದರೆ ಮೇಡಮ್, ಮಕ್ಕಳಿಗೆ ಚಿಕ್ಕಂದಿನಿಂದಲೇ ನಾವು ತಾಯಂದಿರು ಯೋಗದ ಶಿಕ್ಷಣ ಮತ್ತು ಅದರ ಮಹತ್ವವನ್ನು ಮನೆಯಿಂದಲೇ ಹೇಳ್ಕೊಡ್ಬೇಕಾಯಿತು. ಒಂದು ಗಾದೆ ಪ್ರಕಾರ ಇದೆ ಅಲ್ಲ, ಮನೆಯೇ ಮೊದಲ ಪಾಠಶಾಲೆ ಮತ್ತು ಜನನಿ ತಾನೇ ಮೊದಲ ಗುರು. ಹಾಗೆಯೇ ಈಗ ಮನೆಯೇ ಮೊದಲ ಯೋಗ ಶಾಲೆ ಮತ್ತು ಜನನಿ ತಾನೇ ಮೊದಲ ಯೋಗ ಗುರು ಆಗಬೇಕಾಯಿತು. ಇದು ಸಾಧ್ಯವಾಗುವುದು ಯಾವಾಗ ಅಂದರೆ ಮೊದಲು ನಾವು ಯೋಗ ಕಲಿಬೇಕು, ಹೌದಲ್ವಾ?
ಹೌದು.
ಏನಂತೀರಾ, ಯಾವಾಗಿಂದ ಕ್ಲಾಸ್ ಸೇರ್ಕೊಳ್ಳುವ?
ಇವತ್ತಿಂದಾನೇ.
ಸೇರೋಣ.
ಹೌದು ಹೌದು ಹೌದು.
ಶುಭಸ್ಯ ಶೀಘ್ರಂ. ಇವತ್ತಿನಿಂದಲೇ ಎಲ್ಲರೂ ಸ್ಟಾರ್ಟ್ ಮಾಡಿ. ಆರೋಗ್ಯ ಕೆಟ್ಟ ಮೇಲೆ ಶುರು ಮಾಡೋದಕ್ಕಿಂತ ಆರೋಗ್ಯ ಚೆನ್ನಾಗಿರುವಾಗಲೇ ಯೋಗ ಮಾಡ್ತಾ ಇದ್ದರೆ ಒಳ್ಳೆಯದು. ರೋಗ ಬರದೇ ಇದ್ದಂಗೆ ನೋಡಿಕೊಳ್ಳುವುದೇ ಜಾಣತನ.
ಹೌದು ಹೌದು ಹೌದು.
ಹೌದು ಮೇಡಮ್.
ತುಂಬ ಧನ್ಯವಾದ ಮೇಡಮ್.
ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು.